ನಮಸ್ತೆ ಎಲ್ರಿಗೂ, welcome back to my channel. ಇದು ಬುಧವಾರದ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸ್ವಲ್ಪ ಬಟ್ಟೆ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಕಟ್ಟಿಂಗೆಲ್ಲ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಬೇಗ ಎದ್ದು ಕಟ್ ಮಾಡಿಟ್ಕೊಂಡ್ರೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಮತ್ತು ಇಲ್ಲಿ ಆಂಟಿ ಒಬ್ಬರು ಬಂದಿದ್ದರು ಪಿಂಗಾಣಿ ಪಾತ್ರೆಗಳನ್ನ ಎತ್ಕೊಂಡು.
ವಸುದ ಆಂಟಿಗೆ ಫೋನ್ ಮಾಡ್ತೀನಿ. ಯಾವ್ರು ನಿಮ್ಮದು? ಸೇಲಂ.
ಸೊ ನಾನು ಸ್ವಲ್ಪ ಪಿಂಗಾಣಿ ಪಾತ್ರೆಗಳನ್ನ ತೊಗೋಬೇಕಿತ್ತು, ಅದಕ್ಕೋಸ್ಕರ ಇವ್ರನ್ನ ಕರೆದೆ. ಆನ್ಲೈನಲ್ಲೇ ನೋಡಿದ್ದೆ, ಬಟ್ ಮನೆ ಹತ್ರನೇ ಬಂದಿದ್ರಲ್ವ ಪಪ್ಪ ಅಂತ ಹೇಳಿ ಅವ್ರ ಹತ್ರನೇ ತೊಗೋತಾ ಇದ್ದೆ. ಆಂಟಿ ಎಲ್ಲರೂ ಬಂದಿದ್ದರು. ಮತ್ತು ಅಕ್ಕಪಕ್ಕದ ಮನೆಯವರು, ರೋಡಲ್ಲಿ ಹೋಗೋರೆಲ್ಲರೂ ಕೂಡ ನಾವು ತೊಗೋತಿರೋದನ್ನ ನೋಡಿ ತೊಗೊಂಡ್ರು. ಹೆಂಗಸರು ಗೊತ್ತಲ್ಲ, ಬಾರ್ಗೇನ್ ಮಾಡಿ ಮಾಡಿ ತೊಗೋತಾರೆ. ಹಾಗೆ ನಾನು ಇವತ್ತು ನಿಮಗೆ ನಾನು ನಮ್ಮನೇಲಿ ಇರುವಂತಹ ಮೊಟ್ಟೆ ಟ್ರೇಗಳನ್ನ ಹೇಗೆ ವಾಶ್ ಮಾಡ್ತೀನಿ ಅಂತ ಹೇಳ್ತೀನಿ. ತುಂಬ ಗಲೀಜಾಗ್ಬಿಟ್ಟಿರುತ್ತೆ ಮೊಟ್ಟೆ ಟ್ರೇಗಳು. ಸೊ ಎಲ್ಲರ ಮನೇಲೂ ನಾನ್ ವೆಜ್ ತಿನ್ನೋರ ಮನೆ ಮೊಟ್ಟೆ ಟ್ರೇಗಳಿದ್ದೇ ಇರುತ್ತೆ. ಸೊ ನಮ್ಮನೆ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಾನು ಟ್ರೇನ ತಂದಿಟ್ಕೊಂಡಿದ್ದೀನಿ. ಅದನ್ನು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನು ನಾರ್ಮಲ್ ಬ್ರಷಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ನಾವು ಈ ಥರ ಟೂತ್ ಬ್ರಷ್ ಯೂಸ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದು ಹಳೆ ಟೂತ್ ಬ್ರಷ್ನ ತೊಗೊಂಡು ಅದಕ್ಕೆ ನೀವು ಯಾವುದು ಸೋಪ್ ಯೂಸ್ ಮಾಡ್ತೀರಾ ಆ ಸೋಪಿಂದ ಈ ರೀತಿಯಾಗಿ ಎಲ್ಲ ಸೈಡಲ್ಲೂ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದನ್ನು ನಾರ್ಮಲ್ ಬ್ರಷಲ್ಲಿ ವಾಶ್ ಮಾಡೋಕ್ಕಾಗೋದೇ ಇಲ್ಲ, ತುಂಬ ಹೋಲ್ಸ್ ಹೋಲ್ಸ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ನೀವು ಯೂಸ್ ಮಾಡ್ದೇ ಇಟ್ಕೊಂಡಿರ್ತೀರಲ್ವ ಟೂತ್ ಬ್ರಷು, ಇಲ್ಲ ಹಳೇದು ಯಾವ್ದಾದ್ರು ಟೂತ್ ಬ್ರಷ್ ಇದ್ದರೆ ಅದರಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಬಿಡುತ್ತೆ. ನೀಟಾಗಿ ಕ್ಲೀನ್ ಆಗಿದೆ, ಬಟ್ ನಿಮಗೆ ವೀಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ನೀಟಾಗಿ ಕ್ಲೀನ್ ಆಗಿತ್ತು. ಮೊಟ್ಟೆ ಟ್ರೇ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಇನ್ನೊಂದು ಟ್ರೇ ಇತ್ತು, ಅದನ್ನು ಕೂಡ ನಾನು ಅದೇ ರೀತಿ ಕ್ಲೀನ್ ಮಾಡ್ಕೊತೀನಿ ಬ್ರಷಲ್ಲೇ. ತುಂಬ ಗಲೀಜು ಆಗ್ಬಿಟ್ಟಿರುತ್ತೆ.
ಇದೊಂದು ಪಿಂಗಾಣಿ ಜಾರ್ನ ತೊಗೊಂಡೆ, ತುಂಬಾ ಚೆನ್ನಾಗಿದೆ ಇದು. ಇದನ್ನು ನಾನು ಹರಳುಪ್ಪು ಹಾಕಿಡೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ಇದು 1.5 kg ಹಿಡಿಬೋದು, ಇದು 1.5 kg ಆಗೋಷ್ಟು ಇದೆ ಇದು. ಆಮೇಲೆ ಇದೊಂದು ಈ ಥರ ಕ್ಯಾಪ್ ಇದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ನಾನು ಅದಕ್ಕೆ ಇದನ್ನು ತಗೊಂಡೆ. ಮತ್ತು ಈ ಹಳೆಯ ಡಿಸೈನ್ಸ್ ಎಲ್ಲ ಬೇಡ ಅಂತ ಹೇಳಿ ಸ್ವಲ್ಪ ಯುನಿಕ್ ಆಗಿರಲಿ ಅಂತ ಹೇಳಿ ಹೊಸ ಡಿಸೈನ್ಸ್ನ ತಗೊಂಡೆ. ಆ್ಯಂಡ್ ಉಪ್ಪನ್ನ ಪ್ಲಾಸ್ಟಿಕ್ಕಲ್ಲಿ ಹಾಕಿಡಬಾರ್ದು ಅಂತ ಹೇಳಿ ಈ ಥರ ಪಿಂಗಾಣಿ ಬಾಕ್ಸ್ಗಳನ್ನ ತೊಗೊಂಡಿದ್ದೀನಿ. ಉಪ್ಪು, ಉಪ್ಪಿನಕಾಯಿ ಇದನ್ನೆಲ್ಲ ಕೂಡ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಡಬಾರ್ದು ಅಂತ ಇದು ಉಪ್ಪಿನಕಾಯಿ ಹಾಕಿಡೋದಕ್ಕೆ ತುಂಬಾ ಚೆನ್ನಾಗಿದೆ. ಒಂದು 1/4 kgಯಷ್ಟು ಉಪ್ಪಿನಕಾಯಿ ಹಾಕಿ ಇಡ್ಬೋದು ಇದರಲ್ಲಿ.
ಮತ್ತು ಇದೊಂದು, ಇದು ಪುಟಾಣಿದು. ಇದು ಡೈಲಿ ನಾವು ಉಪ್ಪೇನಾದರೂ ಸಾಂಬಾರಿಗೆ ಕಡಿಮೆ ಇದ್ದರೆ ಊಟ ತಿನ್ನುವಾಗೆಲ್ಲ ಯೂಸ್ ಮಾಡ್ತೀವಲ್ವ ಉಪ್ಪು, ಸೊ ಆವಾಗ ಯೂಸ್ ಆಗುತ್ತೆ ಅಂತ ಹೇಳಿ ಇದರಲ್ಲಿ ಹಾಕಿಟ್ಕೊಬೋದು ಊಟಕ್ಕೆ ಹತ್ರ ಎಲ್ಲ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ನಾನು ಇಷ್ಟಕ್ಕೆಲ್ಲ ಸೇರಿ 600 ರುಪೀಸ್ನ ಕೊಟ್ಟೆ. ಸೊ ನೀವು ಯಾರಾದರೂ ತೊಗೊಂಡಿದ್ರೆ ರೇಟ್ ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ನನಗೇನೋ ವರ್ತ್ ಅನ್ನಿಸ್ತು, ಯಾಕಂದರೆ ಆನ್ಲೈನಲ್ಲಿ ನಾನು ನೋಡಿದ್ದೆ, ಇದು ಒಂದಕ್ಕೇನೆ ಆನ್ಲೈನಲ್ಲಿ 350 ಸಮಥಿಂಗ್ ಇತ್ತು. ಸೊ ಅದಕ್ಕೆ ನಾನು ಮನೆ ಹತ್ರನ ಬಂದಿದ್ರಂತ ಹೇಳಿ ಇಲ್ಲೇ ತೊಗೊಬಿಟ್ಟೆ. ನನಗೇನೋ ವರ್ತ್ ಅನ್ನಿಸ್ತು. ನೀವು ಯಾರಾದರೂ ತೊಗೊಂಡಿದ್ರೆ ನಿಮಗೆ ಹೇಗೆ ಅನ್ನಿಸ್ತು ಅಂದರೆ ರೇಟು ಓಕೆನಾ ಇಲ್ಲ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಓಕೆನಾ ಅಂತ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಆ್ಯಕ್ಚುಲಿ ಇದಂತೂ ನಂಗೆ ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಸೊ ಕಮೆಂಟ್ ಮಾಡಿ ಹೇಳಿ, ಓಕೆನಾ?
ಹಾಗೆ ನಾನಿವತ್ತು ನಿಮಗೆ ಸಿಂಪಲಾಗಿ ಮೊಟ್ಟೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ಇದು. ನಾನಿಲ್ಲಿ ಮೊಟ್ಟೆ ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಕಾಯಿ ಮತ್ತು ಶುಂಠಿ ಮತ್ತು ಸ್ವಲ್ಪ ಚಕ್ಕೆನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು 1 ಸ್ಪೂನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಮತ್ತು 1 ಸ್ಪೂನು ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲು, ತುಂಬ ಈಸಿಯಾಗಿ ಟೈಮ್ ಇಲ್ಲದೆ ಇದ್ದಾಗ ಆರಾಮಾಗಿ ಮಾಡ್ಕೊಬಿಡ್ಬೋದು. ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಸೂಪರಾಗಿರೋ ಮೊಟ್ಟೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? 5 ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು ನೀವು. ಏನಾದರೂ ಅರ್ಜೆಂಟ್ ಇದ್ದಾಗ ಮನೇಲಿ ಮತ್ತು ಏನು ಟೈಮ್ ಇಲ್ಲ ಅಂತ ಹೇಳುವಾಗ, ಏನಾದರೂ ಬೇಗ ಬೇಗ ಪಟಾಪಟ ಅಂತ ಮಾಡಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನೀವು ಈ ಮೊಟ್ಟೆ ಸಾಂಬಾರನ್ನ ಟ್ರೈ ಮಾಡ್ಬೋದು. 10 ನಿಮಿಷಕ್ಕೆ ಆಗೋಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಸಾಂಬಾರು ಫೀಲೇ ಕೊಡುತ್ತೆ ನಿಮಗೆ, ಚಿಕನ್ ಸಾಂಬಾರು ಫೀಲೇ. ಮತ್ತು ಇದಕ್ಕೆ ಒಗ್ಗರಣೆ ಕೊಡೋಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಎಣ್ಣೆ ಹಾಕಿದ್ರೆ ಸಾಕು. ನೀವು ಯಾವ ಅಡುಗೆ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆನೇ ಹಾಕಿ ಈ ರೀತಿಯಾಗಿ ಒಂದು 5 ನಿಮಿಷ ಮತ್ತು ಅದನ್ನು ಮಸಾಲೆಯಲ್ಲಿ ರುಬ್ಬಿರೋದನ್ನೆಲ್ಲ ಹಾಕಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಯೋಕೆ ಇಟ್ಕೋಬೇಕು. ಆ ಸಾಂಬಾರು ಸ್ವಲ್ಪ ನೀವು ತೆಳುಗೆ ಮಾಡ್ಕೋಬಾರ್ದು, ಯಾಕಂದರೆ ಅದಕ್ಕೆ ಎಕ್ಸ್ಟ್ರಾ ಕಾಳು ಆ ಥರದ್ದೇನು ಹಾಕಿರಲ್ಲ ಅಲ್ವಾ, ಸೊ ತೆಳುಗಾದರೆ ಚೆನ್ನಾಗಾಗಲ್ಲ. ಮೀಡಿಯಮ್ ಹದದಲ್ಲೇ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕುದಿ ಬಂದಮೇಲೆ ಉಪ್ಪನ್ನು ಹಾಕೊಳ್ಳಿ. ಮೊದಲೇ ಉಪ್ಪನ್ನು ಹಾಕ್ಕೋಬಾರ್ದು, ಬೆಂದು ಬೆಂದು ಅದು ಚೆನ್ನಾಗಾಗಲ್ಲ. ಆಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ನಾನಿಲ್ಲಿ 4 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ನಿಮಗೆ ಮೊಟ್ಟೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ಮತ್ತು ಮೊಟ್ಟೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಮತ್ತೆ ಈ ರೀತಿಯಾಗಿ ಬೇಯೋದಕ್ಕೆ ಬಿಡಿ. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯೋದಕ್ಕೆ ಬಿಡಿ. ಜಾಸ್ತಿ ಉರಿ ಕೊಟ್ಟು ನೀವು ಬೇಯೋದಕ್ಕೆ ಬಿಟ್ಟರೆ ಮೊಟ್ಟೆ ಎಲ್ಲ ತಳ ಹಿಡಿದುಬಿಟ್ಟಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಬೇಯಿಸ್ಕೊಂಡು ಇಟ್ಕೊಂಡ್ರೆ ಸೂಪರಾಗಿರೋ ಮೊಟ್ಟೆ ಸಾಂಬಾರು ರೆಡಿಯಾಗಿರುತ್ತೆ.
ನಾನಿವತ್ತು ಮೊಟ್ಟೆ ಸಾಂಬಾರು ಜೊತೆಗೆ ಮುದ್ದೆನ ಮಾಡ್ಕೊಂಡಿದ್ದೀನಿ. ನಮ್ಮನೆ ಪ್ರತಿಯೊಂದಕ್ಕೂ ಕೂಡ ಮುದ್ದೆ ಇದ್ದೇ ಇರುತ್ತೆ. ನಾವು ಸ್ವಲ್ಪ ಹಾಸನ ಸೈಡವರಾಗಿರೋದ್ರಿಂದ ನಮ್ಮನೆ ಎಲ್ಲದಕ್ಕೂ ಮುದ್ದೆ ಇದ್ದೇ ಇರುತ್ತೆ. ಹರಿಗಂತೂ ಮುದ್ದೆ ಇಲ್ದಿರ ಊಟ ಕಂಪ್ಲೀಟ್ ಆಗಲ್ಲ. ಸೊ ನಾನು ಮೊಟ್ಟೆ ಸಾಂಬಾರು ಜೊತೆ ಮುದ್ದೆನ ಮಾಡ್ಕೊಂಡಿದ್ದೀನಿ. ಸೂಪರಾಗಿರೋ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.